Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Mouni amavasya ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವು ಈ ಒಂದು ಸಣ್ಣ ಕೆಲಸವನ್ನು ಅಮಾವಾಸ್ಯೆ ದಿವಸ ಮಾಡಿದ್ದೇ ಆದರೆ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯೆಲ್ಲ ಹೋಗ್ಬಿಟ್ಟು ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಕೆಟ್ಟ ಎನರ್ಜಿ ಇದ್ದರೂ ಕೂಡ, ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ಹೋಗಿ ನಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಮನೆಗೆ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಹಾಗಾಗಿ ಅದನ್ನೊಂದು ಪ್ರತಿಯೊಬ್ಬರೂ ಇದನ್ನು ಮಾಡ್ಕೊಳ್ಳೋ ಅಂಥದ್ದು ಅಮಾವಾಸ್ಯೆ ದಿವಸನೇ ಮಾಡ್ಕೊಳ್ಬೇಕು. ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಂಡಿದ್ದೇ ಆದರೆ ನಿಮಗೆ ಈ ಅಮಾವಾಸ್ಯೆ ನಮಗೆ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ Mouni amavasya ಅಂತಲೇ ಹೇಳಬಹುದು. ಇವಾಗ ನಮಗೆ ಈ ಒಂದು Mouni amavasya ದಿವಸನೇ ಕುಂಭಮೇಳ ಸಹ ನಡೀತಾ ಇದೆ. ಕುಂಭಮೇಳ ನಡೆದು ಆವಾಗಲಿಂದ ತುಂಬ ದಿನದಿಂದನೇ ನಡೀತಾ ಇದೆ. ಆದರೆ ಈ ಒಂದು ಅಮಾವಾಸ್ಯೆ ದಿವಸ ನೀವು ನದಿ ಸ್ನಾನ ಆಗಿರ್ಬೋದು, ಕೆರೆ ಸ್ನಾನ ಆಗಿರ್ಬೋದು, ಒಂದು ಸಮುದ್ರ ಸ್ನಾನ, ಹೊಳೆ ಸ್ನಾನಗಳನ್ನು ಮಾಡಿದ್ದೇ ಆದರೆ ನಿಮ್ಮ ನೂರು ಜನ್ಮಗಳ ಪಾಪ ಅನ್ನುವಂಥದ್ದು ತೊಳೆದು ಹೋಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಈ ಬುಧವಾರ ದಿವಸ ಬಂದಿರುವಂಥ ಇಪ್ಪತ್ತೊಂಬತ್ತನೇ ತಾರೀಕು ಅವತ್ತಿನ ದಿವಸ ಮಾಘ ಮಾಸದ Mouni amavasya ಅನ್ನುವಂಥದ್ದಿದೆ. ಅವತ್ತಿನ ದಿವಸ ನೀವು ಖಂಡಿತವಾಗ್ಲೂ ನೀವು ಎಲ್ಲಾನ ಒಂದು ದೇವಸ್ಥಾನಗಳಿಗೆ ಹೋಗಿರಬಹುದು, ಇಲ್ಲ ಕಲ್ಯಾಣಿಗಳಲ್ಲಿ ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ನಿಮ್ಮ ಪೂರ್ವ ಜನ್ಮದ ಪಾಪ ಅನ್ನುವಂಥದ್ದೆಲ್ಲ ಕಳೆದೋಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಇವಾಗ ನಾನು ತಿಳಿಸ್ತಾ ಇರುವಂಥ ಈ ಒಂದು ತಂತ್ರಸಾರ ಆಗಿರ್ಬೋದು, ಒಂದು ಸಣ್ಣ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಗೆ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ದೂರವಾಗುತ್ತೆ. ಮತ್ತು ಸಾಕ್ಷಾತ್ ಮಹಾ ಪರಮೇಶ್ವರನ ಆಶೀರ್ವಾದ ಅನ್ನುವಂಥದ್ದು ಆಗುತ್ತೆ. ಈ ಒಂದು ಮಾಸದಲ್ಲಿ ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರ ಸಮೇತವಾಗಿ ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ಕೊಡ್ತಾರೆ. ನೀವೇನು ಒಂದು ಈ ಮಾಘ ಮಾಸದಲ್ಲಿ Mouni amavasya ದಿವಸ ಕೇಳ್ಕೊಳ್ಳೋದ್ರಿಂದ ಆ ಸಾಕ್ಷಾತ್ ಪರಮೇಶ್ವರನ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ನಾವು ಏನೇ ಒಂದು ಅವತ್ತಿನ ದಿವಸ ಈ Mouni amavasya ದಿವಸ ಸಿದ್ಧಿ ಯೋಗ ಕೂಡ ಬಂದಿರೋದ್ರಿಂದ ನಾವು ಏನೇ ಒಂದು ಕೇಳಿಕೊಂಡು ಪೂಜೆಯನ್ನು ಸಲ್ಲಿಸಿದ್ರು ಕೂಡ ಅದು ಅತಿ ಶೀಘ್ರವಾಗಿ ಸಿದ್ಧಿ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಏನನ್ನು ಮಾಡಬೇಕು, ಯಾವ ರೀತಿಯಾಗಿ ಅವತ್ತಿನ ದಿವಸ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆವತ್ತಿನ ದಿವಸ ಯಾವ ಒಂದು ದಾನವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಇದು ಬಂದು ಬಿಲ್ವ ಪತ್ರೆಯ ಮರದ ಕೆಳಗಡೆಗೆ ಈ ರೀತಿ ಒಂದು ಲಿಂಗ ಮತ್ತು ನಂದಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ತುಂಬ ಜನರು ಪ್ರದಕ್ಷಿಣೆಯನ್ನು ಕೂಡ ಹಾಕೊಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಬಿಲ್ವ ಪತ್ರೆ ಮಾರಿಗೆ ಒಂದು ಚಿಕ್ಕದಾಗಿ ಒಂದು ಕಟ್ಟೆಯನ್ನು ಕಟ್ಕೊಂಡಿದ್ದಾರೆ. ಕಟ್ಟೆಯ ಮುಂದೆನೆ ಮುಂದೆನೆ ಒಂದು ಶಿವಲಿಂಗ ಮತ್ತು ನಂದಿಯನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಪ್ರತ್ಯೇಕವಾಗಿ ನಾವು ಹೋಗಿ ಒಂದು ನೀರ ಅಭಿಷೇಕ ಆಗಿರಬಹುದು, ನೀಲಾಂಜನ ಅಭಿಷೇಕ ಆಗಿರ್ಬೋದು, ಹಾಲಿನ ಅಭಿಷೇಕವನ್ನು ಆಗಿರಬಹುದು, ಪ್ರತಿಯೊಬ್ಬರು ನಮ್ಮ ಇಷ್ಟಾನುಸಾರವಾಗಿ ನಾವಿಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಂಡು ಬರಬಹುದು. ಯಾವುದೇ ರೀತಿ ಇಲ್ಲಿ ಅರ್ಚಕರಾಗಲಿ ಯಾರೂ ಇರೋದಿಲ್ಲ. ನಾವೇ ನಮ್ಮ ಯಥಾಶಕ್ತಿ ನಾವು ಮನೆಯಿಂದ ಏನು ಪೂಜಾ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಿರ್ತೀವೋ ಇಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇದು ಬಿ ಇನ್ನೊಂದು ವಿಶೇಷತೆ ಏನಂತಂದರೆ, ಇದು ಬಿಲ್ವ ಪತ್ರೆಯ ಮರದ ಕೆಳಗಡೆಗೆ ಈ ಒಂದು ಲಿಂಗವನ್ನು ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ಆದಷ್ಟು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಈ ರೀತಿ ನಿಮ್ಗೆ ಲಿಂಗ ಇಲ್ಲ ಅಂತಂದ್ರೂ ಏನು ತೊಂದರೆ ಇಲ್ಲ. ಇದು ದೇವಸ್ಥಾನ ಆಗಿರೋದ್ರಿಂದ ಲಿಂಗವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಲಿಂಗ ಇಲ್ಲ ಅಂತಂದರೆ ನಿಮಗೆ ಈ ಒಂದು ತಂತ್ರಸಾರ ಮಾಡೋದಕ್ಕೆ ನಿಮಗೆ ಬಿಲ್ಪತ್ರೆ ಮರ ಒಂದಿದ್ದರೆ ಸಾಕಾಗುತ್ತೆ. ಅದನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು ನೀವು ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತುವರೆ ಒಳಗಡೆಗೆ ಮಾಡ್ಕೊಳ್ಬೇಕು. ಮತ್ತು ಅದರ ಸೆಂಟ್ರಲ್ ಏನನ್ನ ನೀವು ರಾಹು ಕಾಲ ಇದೆಯಾ ಅನ್ನೋದನ್ನು ನೋಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ನಿಮಗೆ ಇಲ್ಲ ಒಂದು ಐದು ಗಂಟೆಯಿಂದ ನಿಮಗೆ ಟೈಮ್ ಸಿಕ್ಕರೆ ಐದು ಗಂಟೆಯಿಂದ ಸಹ ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಚಳಿ ಇರೋದ್ರಿಂದ ಕೆಲವೊಬ್ಬರಿಗೆ ಹೆಲ್ತ್ ಇಶ್ಯೂ ಇರುತ್ತಲ್ವ, ಹಾಗಾಗಿ ನಾನು ನಿಮಗೆ ಆರು ಗಂಟೆಯಿಂದ ತಿಳಿಸ್ಕೊಡ್ತಾ ಇದ್ದೀನಿ. ಆರು ಗಂಟೆಯಿಂದ ಒಂದು ಹತ್ತುವರೆ ಒಳಗಡೆಗೆ ಮಾಡ್ಕೊಳ್ಳಿ. ಸಂಜೆ ಬಂದು ನಿಮಗೆ ಐದು ಗಂಟೆಯಿಂದ ಒಂದು ಏಳು ಗಂಟೆವರೆಗೂ ಸಹ ನೀವು ಮಾಡ್ಕೊಳ್ಬಹುದು. ನೋಡಿ, ಈ ರೀತಿ ಒಂದು ಕಾಯಿ ಬಂದಿರುವಂಥ ಒಂದು ಬಿಲ್ಪತ್ರೆ ಮರವನ್ನು ನೀವು ಆರಿಸ್ಕೊಳ್ಬೇಕಾಗತ್ತೆ. ಈ ಬಿಲ್ಪತ್ರೆ ಮರಕ್ಕೆ ನೀವು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ಹಸುವಿನ ಸಗಣಿ ಅಂತ ಬರುತ್ತಲ್ವ ಸ್ನೇಹಿತರೆ, ಈ ಪೂಜೆಯನ್ನು ಮಾಡುವಾಗ ನೀವು ಮನೆಯಿಂದ ಯಾರಿಗೂ ನಾನು ಈ ರೀತಿ ಪೂಜೆಯನ್ನು ಮಾಡಿ ಮಾಡೋಕ್ಕೆ ಹೋಗ್ತೀನಿ ಅಂತೇಳಿ ಹೇಳಬಾರ್ದು. ಗುಪ್ತವಾಗಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಕು. ಮತ್ತು ನೀವು ಅಕ್ಕಪಕ್ಕ ಮನೆಯವ್ರನ್ನ ಅವ್ರನ್ನ ಇವ್ರನ್ನ ಎಲ್ಲ ನಾನು ಇಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಯಾರಿಗೂ ಸಹ ಈ ಒಂದು ಪೂಜೆ ಬಗ್ಗೆ ತಿಳಿಸೋದಕ್ಕೆ ಹೋಗಬಾರ್ದು ಅಂತ ನಾನು ಹೇಳ್ತೀನಿ. ಬಿಲ್ಪತ್ರೆ ಮರವನ್ನು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ನೀವು ಸ್ವಲ್ಪ ಸಗಣಿಯನ್ನು ತೆಗೆದುಕೊಳ್ಬೇಕು. ಒಂದು ಸ್ವಲ್ಪ ನೀರನ್ನು ಎತ್ಕೊಳ್ಳಿ, ಅರಿಶಿನ, ಕುಂಕುಮ, ಕಡ್ಡಿ, ಕರ್ಪೂರ, ಹಣ್ಣು ಎಲ್ಲವನ್ನು ತೆಗೆದುಕೊಳ್ಳಿ. ಸ್ವಲ್ಪ ಸಕ್ಕರೆ, ನೈವೇದ್ಯಕ್ಕೋಸ್ಕರ ಸಕ್ಕರೆ ಪಪ್ಪನ್ನು ತೆಗೆದುಕೊಳ್ಬೇಕು. ನೀವು ಮಾತಾಡ್ದಿರಾ ಬಿಲ್ಪತ್ರೆ ಮರದ ಕೆಳಗಡೆಗೆ ಹೋಗಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಆ ಸಗಣಿಯಿಂದ ಅಲ್ಲಿ ಸ್ವಲ್ಪ ಸಾರಿಸ್ಕೊಳ್ಬೇಕು. ಅಲ್ಲಿ ರಂಗೋಲಿಯನ್ನು ಹಾಕಬೇಕು. ನೀವು ತೆಗೆದುಕೊಂಡು ಹೋಗಿರುವಂಥ ಅಕ್ಷತೆ, ಅರಿಶಿನ, ಕುಂಕುಮ, ಹೂವನ್ನೆಲ್ಲ ಇಟ್ಟು ಕರ್ಪೂರವನ್ನು, ಕಡ್ಡಿ ಕರ್ಪೂರ, ನೈವೇದ್ಯವನ್ನು ಇಟ್ಟು ಅಲ್ಲಿ ನೀವು ಸಾಕ್ಷಾತ್ ಬಿಲ್ಪತ್ರೆ ಮರ ಶಿವನ ಒಂದು ಸ್ವರೂಪವಾಗಿರುತ್ತೆ. ಅಲ್ಲಿ ನಿಮ್ದು ಏನು ಸಂಕಲ್ಪ ಇದೆಯೋ ಅದನ್ನು ಕೇಳ್ಕೊಳ್ಬೇಕು. ಕೇಳಿಕೊಂಡು ನೀವು ಒಂದು ಮೂರು ಪ್ರದಕ್ಷಿಣೆ ಮತ್ತು ಓಂ ನಮಃ ಶಿವಾಯ ಅನ್ನುವಂಥ ಬೀಜಾಕ್ಷರಿ ಮಂತ್ರವನ್ನು ನೀವು ನಲವತ್ತೈದು ಬಾರಿ ಹೇಳಿಕೊಂಡು ನೀವು ಮೂರು ಪ್ರದಕ್ಷಿಣೆ, ಐದು ಪ್ರದಕ್ಷಿಣೆ, ಒಂಬತ್ತು ಪ್ರದಕ್ಷಿಣೆ ನೀವು ಅಲ್ಲಿ ಕೂತ್ಕೊಂಡು ಧ್ಯಾನವನ್ನು ಮಾಡಿಕೊಂಡು ನಲವತ್ತೈದು ಬಾರಿ ಓಂ ನಮಃ ಶಿವಾಯ ಅನ್ನುವಂಥ ಬೀಜಾಕ್ಷರ ಮಂತ್ರವನ್ನು ಹೇಳಿ ತದನಂತರದಲ್ಲಿ ಆ ಒಂದು ತೇವ ಆಗಿರುವಂಥ ಮಣ್ಣನ್ನು ತೆಗೆದುಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದ ನಂತರದಲ್ಲಿ ನಿಮ್ಮ ಮನೆಯ ಮುಖ್ಯ ಬಾಗಿಲೇನಿರುತ್ತೋ ಅಲ್ಲಿ ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಆ ಮಣ್ಣನ್ನು ತೆಗೊಂಡು ಕಟ್ಟೋ ಜಾಗದ ಕಟ್ಟೋ ಸಮಯದಲ್ಲಿ ಯಾರೂ ನೋಡಬಾರ್ದು. ಅದನ್ನು ನಿಮ್ಮ ಒಂದು ಮೇನ್ ಬಾಗಿಲಿರುತ್ತಲ್ಲ ಅಲ್ಲಿ ಹಾಕಿ ನಮಸ್ಕಾರ ಮಾಡಿಕೊಂಡು ಒಳಗಡೆಗೆ ಬಂದು ಬರಬೇಕು. ಅದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದುಷ್ಟಶಕ್ತಿ ಇದ್ದರೂ ಕೂಡ ಆಚೆ ಕಡೆ ಹೋಗುತ್ತೆ. ಒಳ್ಳೆಯ ಒಂದು ಶುಭ ಸಮಾಚಾರಗಳು ನಿಮಗೆ ತಿಳಿಯುತ್ತೆ ಅಂದನ್ನು ತಿಳಿಸ್ಕೊಡ್ತೀನಿ. ಇದನ್ನು ಕಂಪ್ಲೀಟಾಗಿ ಅಮಾವಾಸ್ಯೆ ದಿನವೇ ಮಾಡಬೇಕು. ಈ ಒಂದು ಮಾಘ ಮಾಸದಲ್ಲಿ Mouni amavasya ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಈ ಒಂದು ತಂತ್ರಸಾರವನ್ನು ಮಾಡಿ ಅದಕ್ಕೂ ಸಹ ನೀವು ಧೂಪ ಮತ್ತು ದೀಪವನ್ನು ತೋರಿಸ್ಬೇಕು. ನಮಸ್ಕಾರವನ್ನು ಮಾಡಿಕೊಂಡು ಓಂ ನಮಃ ಶಿವಾಯ ಅಂತ ಹೇಳಬೇಕಾಗತ್ತೆ. ಓಂ ನಮಃ ಶಿವಾಯ ಅಂತ ಒಳಗಡೆಗೆ ಬರಬೇಕು. ಒಳಗಡೆಗೆ ಬಂದು ನಿಮ್ಮ ದೇವರ ಮನೆಗೆ ಒಂದು ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.